ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಲಿವಿಂಗ್ ರೂಮಲ್ಲಿ ಈ ಎರಡು ಪಾಟ್ ಇದಾವಲ್ಲ, ಸೊ ಈ ಹೊಸ ಪಾಟ್ಗೆ ಹಾಕೋಣ ಅಂತೇಳಿ ಗಿಡಗಳನ್ನ ಪಾಟ್ನ ತರಿಸಿ 4-5 ತಿಂಗಳಾದರೂ ನನಗೆ ಹಾಕೋದಕ್ಕೆ ಆಗ್ತಾನೇ ಇರಲಿಲ್ಲ. ಸರಿ, ಇವತ್ತು ಹಾಕ್ಬಿಡೋಣ ಅಂತೇಳಿ ಇಲ್ಲಿ ನಮ್ಮ ಮನೆಯವರು ಆಲ್ಮೋಸ್ಟು ಒಂದು 3 ಮಂತ್ಸ್ ಏನೋ ಆಯಿತು ಮಣ್ಣೆಲ್ಲ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿಟ್ಟು. ನಾನು ಹಾಕೋಕ್ಕೆ ಟೈಮೇ ಆಗ್ತಾಯಿರಲಿಲ್ಲ, ಅದಕ್ಕೆ ಇವತ್ತು ಹಾಕ್ಬಿಡೋಣ ಅಂತೇಳಿ ಈ ಮಣ್ಣು ಈ ಕಟ್ಟೆ ಕೆಳಗಡೆ ಇಟ್ಟಿದ್ರು. ಇವಾಗ ತೊಗೊಂಬಂದ್ಬಿಟ್ಟು ಗಿಡಗಳಿಗೆ ಹಾಕ್ತಾಯಿದ್ದೀನಿ. ಇನ್ನು ಈ ಇಟ್ಟಿಗೆನ ನಾವು ಇಲ್ಲಿ ಈಶಾನ್ಯ ಮೂಲೆಯಲ್ಲಿ ಅದೇನೋ ಡಿಸೈನ್ ಮಾಡಿಸಿದ್ರು. ಆ ಈಶಾನ್ಯ ಮೂಲೆಯಲ್ಲಿ ಓಪನ್ ಇರಬಾರ್ದು ಅಂತೇಳಿ ರೀಸೆಂಟಾಗಿ 1.5-2 ವರ್ಷದ ಹಿಂದೆ ನಾವು ಕ್ಲೋಸ್ ಮಾಡಿಸಿದ್ವಲ್ಲ, ಆವಾಗ ಇಟ್ಟಿಗೆ ಮರಳು ಎಲ್ಲ ಉಳಿದಿತ್ತು. ಇಟ್ಟಿಗೆ ಕೆಳಗಡೆ ಹಾಕ್ಬಿಟ್ರೆ ಮಳೆಗೆಲ್ಲ ಮೆಲ್ಟ್ ಆಗುತ್ತೆ, ಮತ್ತು ಎತ್ಕೊಂಡು ಹೋಗ್ತಾರೆ. ಸುಮಾರು ಮನೆ ಕಟ್ಟಿದಾಗಲೂ ಅಷ್ಟೇ ಸುಮಾರು ಇಟ್ಟಿಗೆ ಇತ್ತು, ಇನ್ನೂ ಒಂದು 50 ಇಟ್ಟಿಗೆನೇ ಇತ್ತು. ಎಲ್ಲ ಯಾರೋ ರಾತ್ರಿ ಟೈಮ್ ಬಂದು ಎತ್ಕೊಂಡು ಹೋಗ್ಬಿಟ್ಟಿದ್ರು. ಹಾಗಾಗಿ ಇಲ್ಲಿ ಮೇಲ್ಗಡೆ ಟೆರೆಸ್ ಮೇಲೆ ಇಟ್ಟಿದ್ದಾರೆ. ಆ ಇಟ್ಟಿಗೆ ಎಲ್ಲ ಇವರು ಗಿಡಕ್ಕೆಲ್ಲ ನೀರು ಬಿಟ್ಟಾಗ ಫ್ಲೋರೆಲ್ಲ ತೊಳೀತಾ ಇರ್ತಾರೆ. ಅದು ನಂಬರ್ ಇಟ್ಟಿಗೆ, ಸೊ ಅದೆಲ್ಲ ಮೆಲ್ಟ್ ಆಗ್ತಾಯಿದೆ. ಸೊ ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕು. ಅದೆಲ್ಲ ಒಂಥರ ಕೆಂಪು ಕೆಂಪಗೆ ಆಗ್ತಾಯಿದೆ ಮಣ್ಣು ಕೂಡ. ಸೊ ಅದ್ರ ಮೇಲೆ ಇಡ್ಸೋದು ಅಥವಾ ಇಲ್ಲಿ ಟೆರೆಸ್ ಮೇಲೆ ಏನೋ ಪ್ಲ್ಯಾನ್ ಇದೆ, ಏನೋ ಕಟ್ಟಿಸ್ಬೇಕು ಅಂತ ನೋಡಬೇಕು. ಸೊ ಮೊದಲು ನಾವು ಇಟ್ಟಿಗೆನ ಗ್ರೌಂಡ್ ಫ್ಲೋರಲ್ಲಿ ನಂಬರ್ ಇಟ್ಟಿಗೆ ತರಿಸಿದ್ವಿ ಗ್ರೌಂಡ್ ಫ್ಲೋರ್ ಗೋಡೆ ಕಟ್ಟುವಾಗ. ಅದೊಂದು ಸ್ವಲ್ಪ ಕ್ರಾಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಇಟ್ಟಿಗೆಗಳು ಸರಿಯಾಗಿ ಅಂದರೆ ಒಂದೇ ಥರ ಇದಿರಲ್ಲ, ಅಪ್ಪು ಡೌನು ಅಪ್ಪು ಡೌನ್ ಏನೋ ಇದೆ ಇಟ್ಟಿಗೆ ಅಂಥೇಳಿ ಕಂಪ್ಲೇಂಟ್ ಮಾಡಿದ್ರು ಮೇಸ್ತ್ರಿ. ಸರಿ ಅಂಥೇಳಿ ನಾವು ವೈರ್ ಕಟ್ ಇಟ್ಟಿಗೆ ಅಂಥೇಳಿ ಮಾಲೂರು ಹತ್ರದಿಂದ ಏನೋ ತರಿಸ್ತಾ ಇದ್ವಿ. ಅದು ಒಂದೊಂದು ಇಟ್ಟಿಗೆ 11 ರೂಪಾಯಿ ಏನೋ ವೈರ್ ಕಟ್ ಇಟ್ಟಿಗೆ. ಸೊ ನಾನು ಯಾವುದಾದ್ರೂ ಇನ್ನೊಂದು ಬ್ಲಾಗಲ್ಲಿ ತೋರಿಸ್ತೀನಿ, ನಾನು ಈ ನಮ್ಮ ಮನೆ ಗೋಡೆಗಳು ಕಟ್ಟುವಾಗ ಯಾವ ಇಟ್ಟಿಗೆನ ಅಂದರೆ ಯಾವ ಇಟ್ಟಿಗೆನ ನಾವು ಯೂಸ್ ಮಾಡ್ತಾಯಿದ್ವಿ ಅಂತ. ನೆಕ್ಸ್ಟ್ ಕಟ್ಟೋರಿಗೆ ನಿಮ್ಗೆ ಹೆಲ್ಪ್ ಆಗುತ್ತಲ್ವ. ಸೊ ಆ ಇಟ್ಟಿಗೆ ಅಂತೂ ಮೇಸ್ತ್ರಿ ಕಟ್ ಮಾಡ್ಕೊಬೇಕು, ಒಂದು ಅರ್ಧ ಇಟ್ಟಿಗೆ ಬೇಕು ಅಂತ ಅಂದಾಗ ಯಾವ ರೀತಿ ಹೊಡ್ಕೊತಾ ಇದ್ರು ಅಂದರೆ ಅವರು ಸುತ್ತಿಗೆಯಲ್ಲಿ ಹೊಡ್ಕೊತಾ ಇದ್ರು. ಒಂಥರ ಹೆಂಚು ಬರುತ್ತಲ್ವ, ಆ ಥರ ಇಟ್ಟಿಗೆ ಅದು. ಟಣ್ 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 ಅಂತ ಸುಮಾರು ಒಂದು 7-8 ಹೊಡೆತ ಹೊಡಿಬೇಕು, ಅಷ್ಟು ಗಟ್ಟಿ ಇಟ್ಟಿಗೆ ಅದು, ವಯರ್ ಕಟ್ ಇಟ್ಟಿಗೆ. ಸುಮಾರು 11 ರೂಪಾಯಿ ಏನೋ ಆಗುತ್ತೆ ಒಂದು ಇಟ್ಟಿಗೆಗೆ. ಸೊ ಮತ್ತು ಇನ್ನೂ ಈ ನಮ್ಮ ಎಲೆಕ್ಟ್ರಿಷಿಯನ್ ಅಂತೂ ವಯರ್ ಇದು ಮಾಡ್ತಾಯಿದ್ರಲ್ವ, ಆವಾಗಂತೂ ಗೋಡೆ ಎಲ್ಲ ಕೊರೆಯುವಾಗ ಅವ್ರಿಗೆ ಕೈಯಲ್ಲೆಲ್ಲ ಬೊಬ್ಬೆಗಳು ಬರ್ತಾಯಿದ್ವು, ಅಷ್ಟೊಂದು ಸ್ಟ್ರಾಂಗ್ ಸ್ಟ್ರಾಂಗ್ ಇಟ್ಟಿಗೆ ಮತ್ತು ಸಿಮೆಂಟು. ಸೊ ನಾವು ಯೂಸ್ ಮಾಡಿರೋದು ವಯರ್ ಕಟ್ ಇಟ್ಟಿಗೆ. ನಮ್ಮ ಮನೆಗೆ ಎಂಟೈರ್ ಬಿಲ್ಡಿಂಗು ನಾವು ಇಟ್ಟಿಗೆನಲ್ಲೇ ಮನೆ ಕಟ್ಟಿಸಿದ್ದು. ಹಾಗಾಗಿ ಇಲ್ಲಿ ಮಾತ್ರ ಆ ವಯರ್ ಕಟ್ ಇಟ್ಟಿಗೆ ಅದೊಂದು ಸ್ವಲ್ಪ ಮುಚ್ಸೋದಕ್ಕೆ ವಯರ್ ಕಟ್ ಇಟ್ಟಿಗೆ ಅಲ್ಲಿಂದ ಎಲ್ಲಿ ತರಿಸೋದು ಅಂತ ಅಂದ್ಬಿಟ್ಟು ನಂಬರ್ ಇಟ್ಟಿಗೆನೇ ತರಿಸಿದ್ವಿ. ಸೊ ನಂಬರ್ ಇಟ್ಟಿಗೆ ಮೆಲ್ಟ್ ಆಗುತ್ತೆ, ವಯರ್ ಇಟ್ಟಿಗೆ ಬಂದುಬಿಟ್ಟು ಮೆಲ್ಟ್ ಆಗೋದಿಲ್ಲ, ಅದು ಹೆಂಚಿದ್ದಂಗೆ. ಸೊ ನಾವು ಗೋಡೆಗೆ ಒಂದು ಮೊಳೆ ಹೊಡಿತೀವಿ ಅಂದರೂ ಸಾಧ್ಯನೇ ಇಲ್ಲ, ಅಷ್ಟು ಗಟ್ಟಿ <laughs> ಬರುತ್ತೆ ಬಿಲ್ಡಿಂಗ್ ಅಂತೂ. ಮೊದಲು ನಮ್ಮ ವಾಚ್ಮೆನ್ ಅದೇ ಮನೆ ನೋಡ್ಕೊತಾ ಇದ್ರಲ್ಲ, ವಾಚ್ಮೆನ್ ಬಂದುಬಿಟ್ಟು ಅವರು ಯಾದಗಿರಿಯವರು, ಭೀಮಮ್ಮ ಮತ್ತು ಮಲ್ಲಣ್ಣ ಅಂತ, ತುಂಬ ದೇವರಂಥ ಮನುಷ್ಯರು. ನಾನು ಹೇಳ್ತಾ ಇದ್ದೆ, ಪ್ರತಿದಿನ ದುಡ್ಡು ಹಾಕ್ತಾನೇ ಇದ್ವಲ್ಲ ಕನ್ಸ್ಟ್ರಕ್ಷನ್ ಆಗುವಾಗ, ದುಡ್ಡನ್ನು ಹಾಕಿ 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 ಸಾಕಾಗಿದೆ ಭೀಮಮ್ಮ, ಸುಮ್ಮನೆ ಹಂಗೆ ತಮಾಷೆಗೆ ಹೇಳ್ತಾ ಇದ್ದೆ, ದುಡ್ಡು ಹಾಕಿ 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 ಸಾಕಾಗಿದೆ ಭೀಮಮ್ಮ, ಮಾರಿಬಿಡೋಣವಾ ಅಂತ ಕೇಳ್ತಾ ಇದ್ದೆ. ಅಯ್ಯೋ ಅಮ್ಮ, ಇದು 100 ವರ್ಷ ಬಾಳಿಕೆ ಬರುತ್ತೆ ಕಣಮ್ಮ ಮನೆ, ಇಷ್ಟೊಂದು ಚೆನ್ನಾಗಿ ಕಟ್ಟಿಸಿ ಏನಕ್ಕೆ ಮಾರ್ತೀರಾ ಅಂತೇಳಿ ಅನ್ನೋರು. ಅಂದರೆ ಈ ಥರ ಇಟ್ಟಿಗೆ ಯಾರೂ ಕಟ್ಟಲ್ಲಮ್ಮ ಇಲ್ಲಿ ಬೆಂಗಳೂರಿನಲ್ಲಿ, ತುಂಬ ಕಡಿಮೆ, ಕಟ್ಟಿದ್ರೂ ನಂಬರ್ ಇಟ್ಟಿಗೆಯಲ್ಲಿ ಕಟ್ತಾರೆ ಅಂಥೇಳಿ ಹೇಳ್ತಾಯಿದ್ರು. ನೆಕ್ಸ್ಟ್ ಫ್ಯೂಚರಲ್ಲಿ ನೀವು ಮನೆ ಕಟ್ಟೋರಿಗೆ ಸೊ ಈ ಥರ ಇಟ್ಟಿಗೆನೂ ಇದೆಯಾ ಅಂತ ನಮಗೂ ಗೊತ್ತಿರಲಿಲ್ಲ ವಯರ್ ಇಟ್ಟಿಗೆ. ಸೊ ನಮ್ಮ ಮನೆ ಕಟ್ಟಿಸ್ಬೇಕಾದಾಗಲೇ ನಾವು ಆ ವಯರ್ ಇಟ್ಟಿಗೆನ ನೋಡಿದ್ದು. ಹಾಗಾಗಿ ನೀವು ಫ್ಯೂಚರಲ್ಲಿ ಯಾರಾದರೂ ಮನೆ ಕಟ್ಟೋರಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದೀನಿ. ಇನ್ನು ಈ ಪಾಟ್ನ ಏನಕ್ಕೆ ಚೇಂಜ್ ಮಾಡ್ತಾ ಇದ್ದೀನಿ ಅಂತಂದರೆ, ಒಂದು ಸ್ವಲ್ಪ ಉದ್ದಕ್ಕೆ, ಸ್ವಲ್ಪ ಯಾವಾಗಲೂ ಗಿಡಗಳು ಪಾಟ್ ದೊಡ್ಡದಿದ್ರೇ ಗಿಡಗಳು ಬೆಳವಣಿಗೆ ಚೆನ್ನಾಗಿರುತ್ತೆ. ಹಾಗಾಗಿ ಎರಡು ಒಂದೇ ಥರ ಪಾಟ್ ಇರಲಿ ಮನೆ ಒಳಗಡೆ, ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತ ನಾನು ಇದನ್ನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ. ಒಂದೊಂದಕ್ಕೆ 200 ರುಪೀಸ್ ಏನೋ, ಸಿಕ್ಕಾಪಟ್ಟೆ ಕ್ವಾಲಿಟಿ ಇದೆ, ತುಂಬ ಗಟ್ಟಿ ಇದೆ ಪಾಟ್ ಮಾತ್ರ. ಸೊ ಅದನ್ನ ಮೂರು ಸೈಡು ಹೋಲ್ ಮಾಡಿಕೊಂಡು ನಾನು ಇವಾಗ ಹಳೆ ಮಣ್ಣನ್ನು ಫಸ್ಟ್ ಕೆಳಗಡೆ ಹಾಕ್ಬಿಡ್ತಾ ಇದ್ದೀನಿ. ಆಮೇಲೆ ಗಿಡ ಹಾಕ್ಬಿಟ್ಟು ಮತ್ತು ಈ ಗೊಬ್ಬರ, ಮಣ್ಣು, ಕೊಕೊಫೀಟ್ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ರಲ್ವ, ಸೊ ಕೊಕೊಫೀಟ್ ಇನ್ನೂ ಒಂದು ಇದಿದೆ, ಅದನ್ನು ಬಿಚ್ಚಕ್ಕೆ ಹೋಗಲಿಲ್ಲ ಸುಮ್ಮನೆ, ಇನ್ನು ಆವಾಗಲೇ ಮಿಕ್ಸ್ ಮಾಡಿದ್ರಲ್ಲ ಇನ್ನೇನಕ್ಕೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಇನ್ನೊಂದು ಪಾಟಲ್ಲಿ ಇತ್ತಲ್ಲ ಆ ಗಿಡನ ತೆಗಿತಾ ಇದ್ದೀನಿ. ಹೆಂಗೆ ತೆಗಿಬೇಕಂತಲೇ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಹಿಂಗೆ ತೆಗೆದ್ರೆ ಆಗಲ್ಲ, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಬಗ್ಸಿದ್ದಿದ್ರೆ ಬಂದುಬಿಡ್ತಿತ್ತೇನೋ, ಬಟ್ ಗಿಡ ಮುರಿದೋಗ್ಬಿಡುತ್ತೆ ಅಕಸ್ಮಾತ್ ಏನಾದ್ರು ಕೆಳಗಡೆ ಬಿತ್ತು ಅಂತಂದರೆ ಅಂತ ಅಂದ್ಬಿಟ್ಟು ನಾನು ಹಂಗೆ ಮಣ್ಣೆಲ್ಲ ತೆಗೆದ್ಬಿಟ್ಟು ಸುತ್ತಲೂ ಇದನ್ನು.
ನನ್ನ ಹತ್ರ ಅದು ಮಣ್ಣು ಅಗಿಯೋದಿದೆಯಲ್ವ, ಅದನ್ನು ತೊಗೊಂಡ್ಬಿಟ್ಟು ಸುತ್ತು ಇದು ಮಾಡಿಬಿಟ್ಟು ಇವಾಗ ಗಿಡನ ತೆಗೆದ್ಬಿಟ್ಟು ಹೊಸ ಪಾಟ್ಗೆ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಈ ಪಾಟು ಅಗಲವಾಗಿ ಇದ್ದಿದ್ದರೆ ಚೆನ್ನಾಗಿರ್ತಾ ಇತ್ತೇನೋ. ಸೊ ಒಂಥರ ಅಗಲ ಕಡಿಮೆ ಇದೆ, ಅಗಲ ಜಾಸ್ತಿ ಇತ್ತಂದರೆ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಸೊ ಸುಮಾರಷ್ಟು ಪಾಟುಗಳನ್ನ ನಾನು ಸರ್ಚ್ ಮಾಡಿದೆ, ಏನೋ ಅಗಲ ಇರೋವು ಇಲ್ಲವೇ ಇಲ್ಲ, ಸುಮ್ಮನೆ ಉದ್ದಕ್ಕೆ ಈ ಥರ ಒಳ್ಳೆ ಮೊಟ್ಟೆ ಥರ ಬರ್ತದೆ, ಆ ಥರ ಇದು ಪಾಟ್ಗಳಿದ್ದಾವೆ. ಸರಿ ನೋಡೋಣ, ಏನಾದರೂ ಸ್ಟೆಪ್ಸ್ ಮೇಲೆ ಇಲ್ಲಿ ಮನೆ ಒಳಗಡೆ ಸ್ಟೆಪ್ಸ್ ಮೇಲಾದರೂ ಇಡೋಣ ಅಂತಂದ್ಬಿಟ್ಟು ಫಸ್ಟು ಒಂದೆರಡು ತರಿಸಿ ನೋಡಿದೆ. ತುಂಬ ಕ್ವಾಲಿಟಿಯಾಗಿ ಚೆನ್ನಾಗಿದ್ದಾವೆ. ಸೊ ನೋಡಬೇಕು ಇನ್ನು ಯಾವ್ಯಾವ ಕಡೆ ನಂಗೆ ಬೇಕೋ ಆ ಕಡೆ ಇನ್ನೊಂದು 7-8 ಪಾಟ್ ತರಿಸೋಣ ಅಂತ ಅಂದ್ಕೊಂಡಿದ್ದೀನಿ ಇಂಡೋರ್ ಪ್ಲ್ಯಾಂಟ್ಸ್ ಇಡೋದಕ್ಕೆ. ಸುಮಾರಷ್ಟು ಈ ಮನೆಗೆ ಹೊಸ್ದಾಗಿ ಬಂದಾಗ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಸುಮಾರಷ್ಟು ಸತ್ತೋಗ್ಬಿಡ್ತು. ಮತ್ತು ಇಂಡೋರ್ ಪ್ಲ್ಯಾಂಟ್ಸು ತುಂಬಾ ಕಾಸ್ಟ್ಲಿ ಬೇರೆ. ಸೊ ಸತ್ತೋದ್ಮೇಲೆ ಮತ್ತೆ ಇಂಟ್ರೆಸ್ಟೇ ಬರಲ್ಲ ಹಾಕೋದಕ್ಕೆ ಗಿಡಗಳ. ಸೊ ಈ ಹಿಂದೆ ಒಂದು 7-8 ತಿಂಗಳಿಂದ ಕೂಡ ನಾನು ಚಿಕ್ಕ ಚಿಕ್ಕ ಇಂಡೋರ್ ಪ್ಲ್ಯಾಂಟ್ಸ್ ಹಾಕೋದಕ್ಕೆ ಅಂತೇಳಿ ಪಾಟ್ನ ತರಿಸಿದ್ದೆ. ಆ ಪಾಟ್ಗೂ ಕೂಡ ನಾನು ಇನ್ನೂ ನರ್ಸರಿಗೆ ಹೋಗಿ ಗಿಡಗಳ ತಂದಿಲ್ಲ, ಇಲ್ಲೇ ನಿಯರ್ ಬೈ ಇದೆ ನಮಗೆ. ಅದನ್ನು ಕ್ಯಾರಿ ಮಾಡೋದಕ್ಕೆ ಗಾಡಿ ಬೇಕಲ್ವಾ. ಸೊ ನನಗೆ ಕೆಲಸ ಇದ್ದಾಗ ಗಾಡಿ ಇರುತ್ತೆ, ನನಗೇನು ಕೆಲಸ ಇಲ್ಲದಾಗ ಗಾಡಿನೇ ಇರಲ್ಲ. ಹಾಗಾಗಿ ಹೋಗ್ತಾ ಇಲ್ಲ, ತಂದು ಹಾಕ್ತಾನೇ ಇಲ್ಲ. ಸೊ ಗಿಡಗಳು ಮಣ್ಣು ಎಲ್ಲನೂ ತರಬೇಕು, ಮಣ್ಣು ಕೂಡ ಇಲ್ಲ ಮನೆಯಲ್ಲಿ. ಸೊ ತರಬೇಕು ತರಬೇಕು ಅಂತಲೇ ದಿನಗಳು ಹೋಗ್ತಾ ಇದೆ. ಇನ್ನು ಈ ಜೀಜಿ ಪ್ಲ್ಯಾಂಟು ಇದರಲ್ಲಿ ಪಿಂಗಾಣಿ ಪಾಟಲ್ಲಿ ಹಾಕಿದ್ನಲ್ಲ, ಸೊ ಏನೋ ಬೆಳೀತಾನೇ ಇರಲಿಲ್ಲಪ್ಪ. ಅದಕ್ಕೆ ನೋಡೋಣ ಇದರಲ್ಲಿ ಹೇಗೆ ಬರುತ್ತೆ ಅಂತಂದ್ಬಿಟ್ಟು ಈಗ ಹಾಕಿದ್ದೀನಿ. ಸೊ ಈ ಗಿಡನೂ ಅಷ್ಟೇ, ಇದಕ್ಕೆ ಮಣ್ಣು ಆ ಪಾಟಲ್ಲಿ ಸಾಕಾಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ, ಇಲ್ಲಾಂದರೆ ಇನ್ನೂ ಚೆನ್ನಾಗಿ ಗ್ರೋತಾಗಿ ಬೆಳೀತಾ ಇತ್ತು. ಸೊ ಇವಾಗ ಎರಡು ಪಾಟ್ಗೂ ನಾನು ಇದು ಮಣ್ಣು ಎಲ್ಲ ಹಾಕಿ ಅದಾದಮೇಲೆ ಪಾಟ್ಗಳ ಆ ಕಡೆ ಇಟ್ಬಿಟ್ಟು ಕಸ ಗುಡಿಸ್ಕೊತಾ ಇದ್ದೀನಿ ಟೆರೆಸ್ ಮೇಲೆ. ಗಿಡಗಳು ಯಾವ ಕಡೆ ನಾವು ಕಂಡುಬಿಟ್ರೂ ಹಚ್ಚ ಹಸಿರು ಕಂಡ್ರೇ ಒಂಥರ ಮನೆ ಪಾಸಿಟಿವ್ ಆಗಿರುತ್ತಲ್ವ. ಆದಷ್ಟು ಪ್ಲಾಸ್ಟಿಕ್ ಹೂಗಳ ಕಡಿಮೆ ಮಾಡಿ ಆದಷ್ಟು ಈ ಥರ ಲೈವ್ ಪ್ಲ್ಯಾಂಟ್ಸ್ ಹಾಕೊಳ್ಳೋದ್ರಿಂದ ಮನೆ ಪಾಸಿಟಿವ್ ಆಗಿರುತ್ತೆ. ಏನೋ ಒಂಥರ ಕಳೆ ನೋಡಿ ಮನೇಲಿ ಗಿಡಗಳಿತ್ತು ಅಂತಂದರೆ, ಅಂದರೆ ಪ್ಲಾಸ್ಟಿಕ್ ಹೂವು ಬಂದು ನೆಗೆಟಿವಿಟಿ, ಇದು ಈ ಥರ ಲೈವ್ ಪ್ಲ್ಯಾಂಟ್ಸ್ ಬಂದುಬಿಟ್ಟು ಪಾಸಿಟಿವಿಟಿ ಅಂತ ಹೇಳ್ತಾರೆ. ಸೊ ವಾಸ್ತು ಪ್ರಕಾರ ಕೂಡ ಲೈವ್ ಪ್ಲ್ಯಾಂಟ್ಸೇ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಆದಷ್ಟು ಲೈವ್ ಪ್ಲ್ಯಾಂಟ್ಸ್ನ, ಏರ್ ಪ್ಯೂರಿಫೈ ಆಗೋಂಥ ಗಿಡಗಳನ್ನ ಹಾಕ್ಕೊಂಡ್ರೆ ಒಳ್ಳೆಯದು. ಮತ್ತು ನಮ್ಮ ರೋಡಲ್ಲಂತೂ, ನಮ್ಮ ರೋಡಲ್ಲಲ್ಲ, ನಮ್ಮ ಏರಿಯಾದಲ್ಲೇ ಫುಲ್ಲು ಹೊಂಗೆ ಮರಗಳು ಹಾಕಿದ್ದಾರೆ. ಸೊ ಅದೆಲ್ಲ ಏನು ಮಾಡುತ್ತೆ ಅಂತಂದರೆ, ಹೊಂಗೆ ಮರ ಬಂದುಬಿಟ್ಟು ಏರ್ ಪ್ಯೂರಿಫೈ ಮಾಡುತ್ತೆ. ಸೊ ಒಳ್ಳೆ ಗಾಳಿ ಕೊಡುತ್ತೆ. ಹಾಗಾಗಿ ನಮ್ಮ ಏರಿಯಾ ಎಲ್ಲ ಫುಲ್ಲು ಹೊಂಗೆ ಮರಗಳೇ ಬೆಳೆಸಿದ್ದಾರೆ, ಬೇರೆ ಯಾವ ಗಿಡಗಳು ಬೆಳೆಸಿಲ್ಲ. ಇನ್ನು ಅವನ್ನ ತಂದು ನನ್ನ ಮಗ ಕೆಳಗಡೆ ಇಟ್ಟಿದ್ದ, ಅದಕ್ಕೆ ಇನ್ನು ಪ್ಲೇಟ್ಸ್ ತರಿಸ್ಬೇಕು. ನೆಕ್ಸ್ಟು ನಾನು ಎಷ್ಟು ಪಾಟ್ನ ತಗೊತೀನಿ ನೋಡಿಕೊಂಡು, ಸೊ ಈ ಪಾಟ್ಗೂ ಒಂದೆರಡು ಪ್ಲೇಟ್ನ ಮತ್ತು ಹೊಸ ಪಾಟ್ಗೂ ಪ್ಲೇಟ್ಗಳು ಎಲ್ಲ ತರಿಸ್ಕೊಬೇಕು. ಸೊ ಇನ್ನು ನಾನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಶುಕ್ರವಾರ ಬೆಳಗ್ಗೆ ಟಿಫನ್ಗೆ ನಾನಿಲ್ಲಿ ದೋಸೆ ಮತ್ತು ಕಡಲೆಕಾಯಿ ಚಟ್ನಿ ಮಾಡಿದ್ದೆ. ಅದಕ್ಕೆ ಇದು ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಬೇಕಾಗಿತ್ತು ಶುಕ್ರವಾರ ನೈಟು. ಸೊ ಹಾಗಾಗಿ ಎಲ್ಲ ಮಾಡಿಕೊಂಡು ಬಾಡಿ ಸ್ಟ್ರೈನ್ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಪಲ್ಯ ಏನೂ ಮಾಡೋಕ್ಕೋಗಲಿಲ್ಲ, ಚಟ್ನಿ ಮತ್ತು ದೋಸೆ ತಿಂದ್ಕೊಂಡ್ವಿ. ಇನ್ನು ಮಧ್ಯಾಹ್ನ ಚಟ್ನಿನೇ ಇತ್ತು, ಮತ್ತು ಇನ್ನೂ ಏನೋ ಸಾಂಬಾರು ಏನೋ ಇತ್ತು. ಹಾಗಾಗಿ ಮಧ್ಯಾಹ್ನ ರೈಸ್ ಮಾಡಿದೆ. ಮಾಡಿಬಿಟ್ಟು ಊಟ ಮಾಡಿ ಅದಾದಮೇಲೆ ಅವತ್ತು ಬೆಳಗ್ಗೆ ಬೇರೆ ವ್ಲಾಗ್ ಹಾಕಬೇಕಾಗಿತ್ತು, ವಾಯ್ಸ್ ಓವರ್ ಕೊಟ್ಟು ನಾನು ಟಿಫನೆಲ್ಲ ತಿಂದ್ಕೊಂಡು ಅದಾದಮೇಲೆ ಮೇಲಿಂದ ಮನೆ ಒರೆಸ್ಕೊಂಬರೋಣ ಅಂತೇಳಿ ಒರೆಸ್ಕೊಂಬರ್ತಾಯಿದ್ದೀನಿ. ನನಗೆ ಶನಿವಾರದ ದಿನ ಮನೆಯಲ್ಲಿ ಇರಲ್ಲಲ್ಲ ನಾವು, ಹಾಗಾಗಿ ಒಂದು ಸ್ವಲ್ಪ ಸಂಜೆ ಹಂಗೆ ಮನೆ ಒರೆಸ್ಕೊಂಡ್ರೆ ಶನಿವಾರಕ್ಕೂ ವಾರ ಆದಂಗೆ ಆಗುತ್ತೆ ಅಂತೇಳಿ 3 ಗಂಟೆ ಹಂಗೆ ನಾನು ಫುಲ್ ಮೇಲಿಂದ ಎಲ್ಲ ನೆಲ ಒರೆಸ್ಕೊಂಬರ್ತಾಯಿದ್ದೀನಿ ಗುಡಿಸ್ಕೊಂಡು. ಎಲ್ಲಾದರೂ ಊರಿಗೆ ಹೋಗಬೇಕು ಅಂತಂದರೆ ಮತ್ತು ಎಲ್ಲಾದ್ರು ಪುಣ್ಯಕ್ಷೇತ್ರಕ್ಕೆ ಎಲ್ಲೇ ಹೋಗ್ತೀವಿ ಔಟ್ ಆಫ್ ಸ್ಟೇಷನ್ ಅಂತಂದರೆ ಅದೆಷ್ಟು ಕೆಲಸ ಇರುತ್ತಲ್ವ ನಾವು ಗೃಹಿಣಿಯರಿಗೆ. ಅದರಲ್ಲೂ ನನ್ನ ಮಕ್ಕಳು ಚಿಕ್ಕವರಿದ್ದಾಗಂತೂ ಯಪ್ಪಾ, ಅವ್ರದ್ದೆಲ್ಲ ಬಟ್ಟೆಗಳು ಜೋಡಿಸ್ಕೊಬೇಕು, ಮತ್ತು ಇದು ಸಿರಪ್ಪುಗಳೆಲ್ಲ ಜೋಡಿಸ್ಕೋಬೇಕು, ಮನೆ ಮತ್ತು ನೀಟಾಗಿ ಇಟ್ಟೋಗಬೇಕು. ಮನೆಗೆ ಮತ್ತೆ ವಾಪಸ್ ಬಂದಾಗ ಮನೆ ನೀಟಾಗಿದ್ರೇ ಮನಸ್ಸು ಕೂಡ ಚೆನ್ನಾಗಿರುತ್ತಲ್ವ. ಹಾಗಾಗಿ ಏನೇನು ಬೇಕೋ ಎಲ್ಲ ಮಾಡಿಕೊಂಡು ಅದಾದಮೇಲೆ ಪಾತ್ರೆಗಳೆಲ್ಲ ನಾನು ಆ ಊರಿಗೆ ಒಂದು 10 ಗಂಟೆಗೆ ಇಲ್ಲಿ ಮನೆ ಬಿಡೋಣ ಅಂತ ಅಂದ್ಕೊಂಡಿರ್ತೀನಿ. ಆದರೆ 10 ಗಂಟೆನೂ ಆಗುತ್ತೆ, 11 ಗಂಟೆನೂ ಆಗುತ್ತೆ, 12 ಗಂಟೆನೂ ಆಗುತ್ತೆ. ಮಾಡ್ತಾ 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 ಮುಗಿಯೋದೇ ಇಲ್ಲ ನಿಜವಾಗ್ಲೂ. ಎಲ್ಲಾರು ಹೋಗಬೇಕು ಅಂತಂದರೆ ಎಷ್ಟು ಹಿಂಸೆ ಅಲ್ಲ, ಅದರಲ್ಲೂ ಮಕ್ಳನ್ನ ಕಟ್ಕೊಂಡು ಎಲ್ಲ ಜೋಡಿಸ್ಕೊಂಡು ಮತ್ತು ಮನೆಯೂ ಹಾಗೆ ನೀಟಾಗಿ ಇಟ್ಟೋಗೋದಂತಂದರೆ ಎಷ್ಟು ಕಷ್ಟ ಅಲ್ವಾ. ಮೊದಲಂತೂ ನಾನು ರಜೆ ಬಿಡ್ತು ಅಂತಂದರೆ ನಮ್ಮ ಹತ್ರ 2010ಲ್ಲೇ i10 car ಇತ್ತು. ಸೊ ನಾನು ಕಾರ್ಗೆಲ್ಲ ಏನೂ ವೆಯ್ಟ್ ಮಾಡ್ತಾ ಇರಲಿಲ್ಲ. ಮಕ್ಳನ್ನ ಕರ್ಕೊಂಡು ಒಂದೊಂದು ಟೈಮು ಏನಾದರೂ ಊರಲ್ಲಿ ಬರೋದಿತ್ತು ಇವರು, ಅಂದರೆ ಮನೇಲಿ ಏನಾದ್ರು ಫಂಕ್ಷನು ಏನಾದ್ರು ಇತ್ತು ಅಂತಂದರೆ ಬಂದು ಬಿಟ್ಟು ಹೋಗ್ತಾಯಿದ್ರು. ಇಲ್ಲ ಅಂತಂದರೆ ನಾವು ಬಸ್ಗೆ ಹೋಗ್ಬಿಡ್ತಾಯಿದ್ವಿ. ಸೊ ಆಮೇಲೆ ಕರ್ಕೊಂಬರೋದಕ್ಕೆ ಬರ್ತಾಯಿದ್ರು ಇವರು. ಅಂದರೆ ಒನ್ ಟೈಮ್ ಆದ್ರೂ ಬಂದು ಇದು ಮಾಡ್ತಾಯಿದ್ರು. ಬಿಟ್ಟು ಬಂದರೆ ಬಸ್ಸಿಗೆ ಬರ್ತಾಯಿದ್ವಿ, ಬಿಟ್ಟು ಬಂದಿಲ್ಲ ಅಂತಂದರೆ ಬಂದು ಕರ್ಕೊಂಡು ಹೋಗ್ತಾಯಿದ್ರು. ಸೊ ಈ ಥರ ಮಾಡ್ತಾಯಿದ್ವಿ. ಕಾರಿದೆ ಅಂತ ಅಂದ್ಬಿಟ್ಟು ಕಾರಲ್ಲೇ ಬಿಡಬೇಕು, ಕಾರಲ್ಲೇ ಕರ್ಕೊಂಬರ್ಬೇಕು ಅಂತೇಳಿ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕೂತ್ಕೊಳ್ತಾ ಇರಲಿಲ್ಲ. ಸೊ ರಜೆ ಬಂತು ಅಂತಂದರೆ ಬಸ್ಸಿಗೆ ಹೋಗ್ಬಿಡ್ತಾಯಿದ್ದೆ ಎಲ್ಲ ರೆಡಿ ಮಾಡಿಕೊಂಡು. ಸೊ ಮೆಜೆಸ್ಟಿಕ್ಗೆ ಹೋಗೋಷ್ಟೊತ್ತಿಗೆ ಮಧ್ಯಾಹ್ನ 12 ಗಂಟೆ 1 ಗಂಟೆ ಆಗೋಗಿರೋದು. ಅಷ್ಟು ಕೆಲಸ ಅಲ್ವಾ, ಎಲ್ಲರೂ ಹೋಗ್ತೀವಿ ಅಂತಂದರು, ಅದರಲ್ಲೂ ಮಕ್ಳನ್ನ ಕರ್ಕೊಂಡು ಎಲ್ಲರೂ ಹೋಗ್ತೀವಿ ಅಂತಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಟೈಮು, ಎಷ್ಟು ಟೈಮ್ ಇದ್ರೂ ಸಾಕಾಗೋದೇ ಇಲ್ಲ. ಇವಾಗಲೂ ಏನೂ ತಪ್ಪಿಲ್ಲ, ಅಂದರೆ ಒಂದು ಸ್ವಲ್ಪ ಕೆಲಸ ಕಡಿಮೆ ಆಗಿರ್ಬೋದು, ಆದರೆ ಎಲ್ಲರೂ ಹೋಗ್ತೀವಿ ಅಂತಂದರೆ ಎಷ್ಟು ಟೈಮ್ ಇದ್ರೂ ಸಾಕಾಗೋದೇ ಇಲ್ಲ. ಒಂದು ಕೆಲಸ ಆಗ್ತಿದ್ದಂಗೆ ಇನ್ನೊಂದು ಕೆಲಸ, ಒಂದು ಕೆಲಸ ಆಗ್ತಿದ್ದಂಗೆ ಇನ್ನೊಂದು ಕೆಲಸ ಬರ್ತಾನೆ ಇರುತ್ತೆ. ಸೊ ಮಕ್ಕಳಿತ್ತು ಅಂತಂದರೆ, ಮಕ್ಕಳು ಚಿಕ್ಕವರಿತ್ತು ಅಂತಂದರೆ ಇನ್ನೂ ಆಗೋದೇ ಇಲ್ಲ. ಸೊ ಅಲ್ಲಿದ ಅಂದರೆ ಫಾಸ್ಟ್ ಫಾಸ್ಟಾಗಿ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಆವಾಗ ಅನ್ನಿಸ್ತಾ ಇತ್ತು, ಸುಮ್ಮನೆ ಎಲ್ಲೂ ಹೋಗೋದು ಬೇಡಪ್ಪ, ಇಲ್ಲೇ ಮನೇಲೇ ಇದ್ಬಿಡಬೇಕು, ಯಾರು ಇವೆಲ್ಲ ಮಾಡಿಕೊಂಡು ಹೋಗ್ತಾರೆ ಅಂತ ಅನ್ನಿಸ್ತಾ ಇತ್ತು. ಸೊ ಇವಾಗಲೂ ಅಷ್ಟೇ, ಎಲ್ಲರೂ ಪುಣ್ಯಕ್ಷೇತ್ರಕ್ಕೆ ಹೋಗ್ತೀವಿ, ಊರಿಗೆ ಹೋಗ್ತೀವಿ ಅಂತಂದರೆ ಎಲ್ಲ ಕೆಲಸಗಳನ್ನ ಮಾಡಿ ಮನೆ ನೀಟಾಗಿಟ್ಟು ಹೋಗಬೇಕು ಅಂತ ಅಂದರೆ ಸುಮ್ಮನೆ ಯಾಕೆ ಹೋಗ್ತೀವಪ್ಪ, ಇದೆಲ್ಲ ಯಾರು ಮಾಡ್ತಾರೆ, ಆರಾಮಾಗಿ ಮನೆಗಿದ್ದರೆ ಆಯಿತು ಅಂತ ಅನ್ನಿಸ್ತಾ ಇರುತ್ತೆ. ಮನೇಲಿದ್ದರೆ ಎಲ್ಲರೂ ಹೋಗಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ನನಗಂತೂ ಈ ಥರ ಅನಿಸುತ್ತೆ, ನಿಮಗೂ ಹೀಗೇನಾ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಊರಿಗೆ ಹೋಗ್ಬೇಕಾದ್ರೆ ಊರಿಗೆ ಆಗಲಿ ಇಲ್ಲ ಪುಣ್ಯಕ್ಷೇತ್ರಕ್ಕೆ ಹೋಗಲಿ, ಎಲ್ಲಾದರೂ ಟ್ರಿಪ್ ಆಗಲಿ, ಪುಣ್ಯಕ್ಷೇತ್ರಕ್ಕಾಗಲಿ, ಊರಿಗಾಗಲಿ, ಎಲ್ಲ ಹೋಗ್ಬೇಕಾದಾಗ ಒಂದಷ್ಟು ಕೆಲಸ ಇದ್ದರೆ ಬಂದಾಗ ಒಂದಷ್ಟು ಕೆಲಸ ಇರುತ್ತಲ್ವ. ಸೊ ಸುಮ್ಮನೆ ಮನೇಲಿದ್ದರೆ, ಅಂದರೆ ಡೈಲಿ ರೋಟೀನ್ಸ್ ಕೆಲಸಗಳು ಮಾಡ್ಕೊತಾ ಇದ್ದರೆ ಏನೂ ಇರೋಲ್ಲ, ಪ್ರಾಬ್ಲಮ್ಮೇ ಇರೋದಿಲ್ಲ. ಸೊ ಹಾಗಂತ ಮನೇಲೂ ಇರೋಕ್ಕಾಗಲ್ವಲ್ಲ ಯಾವಾಗ್ಲೂ. ಸೊ ನಾಲ್ಕು ಗೋಡೆ ಮಧ್ಯೆ ಎಷ್ಟು ದಿನ ಅಂತ ಎಷ್ಟೊತ್ತು ಅಂತ ಇರೋಕ್ಕಾಗತ್ತೆ. ಸೊ ಹೋಗಲೇಬೇಕು ಅಲ್ವಾ. ಸೊ ಇನ್ನು ವ್ಲಾಗ್ಗೆ ಬಂದುಬಿಡೋಣ ಬನ್ನಿ. ನಾನು ಸಂಜೆ ಒಂದು 3:45 4 ಗಂಟೆ ಅಷ್ಟೊತ್ತಿಗೆ ಸ್ನಾನ ಮಾಡಿಕೊಂಡು ಹೂವನ್ನೆಲ್ಲ ಕಿತ್ಕೊಂಬಂದ್ಬಿಟ್ಟು ಟೀ ಮಾಡ್ಕೊಂಡು ಕುಡಿದು ಇವಾಗ ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊತಾ ಇದ್ದೀನಿ. ಶುಕ್ರವಾರ ದಿನ. ಗುರುವಾರ ದಿನ ನಾನು ಇದು ದೇವ್ರ ಸಾಮಾನೆಲ್ಲ ಬೆಳಗಿಟ್ಟಿದ್ದೆ, ಆದರೆ ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡಿರ್ಲಿಲ್ಲ. ಯಾಕೆ ಅಂದರೆ ಗುರುವಾರ ರಾಯರದು ವ್ರತ ಮಾಡಿದ್ನಲ್ವ, ಸುಮ್ಮನೆ ಅಲ್ಲಿ ಕುತ್ಕೊಂಡಿದ್ನೆಲ್ಲ ಒರ್ಸೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಶುಕ್ರವಾರ ದಿನ ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆಗ ಶುಕ್ರವಾರ ದಿನ ಒಂದು 5 ಗಂಟೆ ಹಂಗೆ ನಾನು ದೇವ್ರ ಫೋಟೋಸ್ ಎಲ್ಲ ಒರೆಸಿ ದೇವ್ರಿಗೆ ಎಲ್ಲ ಕುಂಕುಮ ಎಲ್ಲ ಗಂಧ ಮತ್ತು ಕುಂಕುಮ ಇಡ್ತಾಯಿದ್ದೀನಿ. ಇನ್ನು ದೇವ್ರ ಸಾಮಾನು ಗುರುವಾರದ ದಿನ ಬೆಳಗಿ ಮತ್ತು ಒಬ್ಬಟ್ಟು ಮಾಡಿ ಮತ್ತು ಅದ್ರ ಹಿಂದಿನ ದಿನ ಮನೇಲಿ ಟಾಯ್ಲೆಟ್ಸು ಡೀಪ್ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡಿದ್ದೆ. ಹಾಗಾಗಿ ನನಗೆ ಗುರುವಾರದ ದಿನ ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಳಕ್ಕಾಗಲಿಲ್ಲ. ಇಲ್ಲ ಅಂತಂದಿದ್ರೆ ಆ ಒಬ್ಬಟ್ಟು ಮಾಡೋದೆಲ್ಲ ಏನಿರಲಿಲ್ಲ ಅಂತಂದರೆ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಾದಮೇಲೆ ದೇವ್ರ ಫೋಟೋಸ್ ಕೂಡ ಒರೆಸ್ಕೊಂಡ್ಬಿಡ್ತಾಯಿದ್ದೆ. ಅವತ್ತು ಒಬ್ಬಟ್ಟು ಮಾಡಿದ್ರಿಂದ ಹಿಂದಿನ ದಿನವೂ ಕೆಲಸ ಇದ್ದಿದ್ದರಿಂದ ನನಗೆ ಟಯರ್ಡ್ ಆಗ್ತಾಯಿತ್ತು. ಅದಕ್ಕೆ ಶುಕ್ರವಾರ ಮುಸ್ಸಂಜೆ ಪೂಜೆ ಮಾಡೋದ್ರೆ ನನಗೆ ಶನಿವಾರದ ದಿನ ಕೂಡ ವಾರ ಅಂದರೆ ಶನಿವಾರದ ದಿನ ನಾವು ಇರಲ್ವಲ್ಲ, ಸೊ ಶನಿವಾರಕ್ಕೂ ಆಗುತ್ತೆ ಅಂತಂದು ನಾನು ಶುಕ್ರವಾರದ ದಿನ ಮುಸ್ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲ ಒರೆಸಿ ಅರಿಶಿನ ಕುಂಕುಮ ದೇವರಿಗೆ ಎಲ್ಲ ಇಟ್ಟು ಅದಾದಮೇಲೆ ಇವಾಗ ತುಳಸಿ ಬೃಂದಾವನಕ್ಕೂ ಕೂಡ ಬೃಂದಾವನನ ಎಲ್ಲ ನೀಟಾಗಿ ಒರೆಸ್ಕೊಂಡು ಸೊ ಬೃಂದಾವನಕ್ಕೂ ಕೂಡ ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಇವಾಗ ರಂಗೋಲಿ ಹಾಕ್ತಾಯಿದ್ದೀನಿ. ರಂಗೋಲಿ ಎಲ್ಲ ಹಾಕ್ಬಿಟ್ಟು ಇದು ನಾನು ಕಳಶಕ್ಕೆ ಅರಿಶಿನ ಕೊಂಬು ಕಟ್ಟಿದ್ನಲ್ಲ, ಅದು ಒಂದು ಸ್ವಲ್ಪ ಹುಳ ಆದಂಗಿತ್ತು. ಅದಕ್ಕೆ ಅದನ್ನ ತೆಗ್ದಾಕ್ಬಿಟ್ಟು ಸೂಪರ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ಅರಿಶಿನ ಕೊಂಬನ್ನ ತಗೊಬಂದೆ. ಇಲ್ಲೇ ನಮ್ಮ ಮನೆ ಮುಂದಿನ ರೋಡ್ ಬಿಟ್ಟು ಮುಂದಿನ ರೋಡಲ್ಲಿ ಗ್ರಂಥಿಗೆ ಅಂಗಡಿ ಕೂಡ ಇದೆ. ಗ್ರಂಥಿಗೆ ಅಂಗಡಿಯಲ್ಲಿ ಇಷ್ಟೊಂದು ಕ್ವಾಲಿಟಿ ಇರೋದು ಸಿಗೋದಿಲ್ಲ. ಹಾಗಾಗಿ ಸೂಪರ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ತಗೊಬಂದ್ಬಿಟ್ಟು ಇವಾಗ ಕಳಶಕ್ಕೆ ಕಟ್ಬಿಟ್ಟು ಪೂಜೆ ದೀಪ ಎಲ್ಲ ಹಚ್ಚೋಣ ಅಂತೇಳಿ ಹಚ್ತಾ ಇದ್ದೀನಿ. ಕಳಶದ ಚಂಬುಗೆ ಇದು ತಾಳಿ ಬಿಟ್ಟರೆ ಅರಿಶಿನ ಕೊಂಬನೇ ತುಂಬ ಚೆನ್ನಾಗಿ ಕಾಣೋದು. ಅಂದರೆ ನಾವು ಏನು ಹಾಕ್ಕೊಂತೀವಲ್ಲ ತಾಳಿ, ಅದು ಅದಕ್ಕಿಂತನೂ ಅರಿಶಿನ ಕೊಂಬು ತುಂಬ ಲುಕ್ ಇರುತ್ತೆ. ಹಾಗಾಗಿ ನಾನು ತಾಳಿ ಏನು ತೊಗೊಳಕ್ಕೆ ಹೋಗಿಲ್ಲ. ಏನು ಒಂದು 5 ಗ್ರಾಮಲ್ಲೇ ತೊಗೋಬೋದು. ಆದರೆ ಅರಿಶಿನ ಕೊಂಬು ತುಂಬಾ ಚೆನ್ನಾಗಿ ಕಾಣುತ್ತೆ ಕಳಶಕ್ಕೆ. ಅದಕ್ಕೆ ನಾನು ಇದನ್ನೇ ಕಂಟಿನ್ಯೂ ಮಾಡಿದ್ದೆ. ಅಂದರೆ ಒಂದು ಅಕ್ಷಯ ತೃತೀಯ ಬರುತ್ತಲ್ವ, ಆವತ್ತಿನ ದಿನ ಒಂದು ಅರ್ಧ ಗ್ರಾಮನ್ನು ತೊಗೋಬೋದು. ಸೊ ಅದಕ್ಕಿಂತ ಇದು ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನೇ ಹಾಕ್ಕೊತ ಹೋಗ್ತಾಯಿದ್ದೀನಿ ಅರಿಶಿನ ಕೊಂಬನ್ನ. ಸೊ ಇನ್ನು ನಾನು ಒಳಗಡೆ ಎಲ್ಲ ದೀಪ ಹಚ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಬಂದರು. ಕಾರು ಅಂದರೆ ಗೇಟ್ ಬಾಗಿಲು ತೆಗಿಬಾ ಅಂತ ಹೇಳಿದ್ರು. ಅದಕ್ಕೆ ನಾನು ವೀಡಿಯೋ ಶೂಟ್ ಮಾಡ್ಕೊತಾ ಇದ್ನಲ್ಲ, ಆಫ್ ಮಾಡಿಬಿಟ್ಟು ಹೋಗಿ ಗೇಟ್ ಓಪನ್ ಮಾಡಿ ಬಂದು ಪೂಜೆನ ಕಂಟಿನ್ಯೂ ಮಾಡಿಕೊಂಡೆ. ಸೊ ಒಂದು 5:45 ಅಷ್ಟೊತ್ತಿಗೆ ನಂದು ಪೂಜೆ ಎಲ್ಲ ಕಡ್ಡಿ ಬೆಳಗಿದ್ದು ಎಲ್ಲ ಆಯಿತು. ಅದಾದಮೇಲೆ ಒಳಗಡೆ ಕೂಡ ದೇವ್ರಿಗೆ ಹೋಗಿ ಪೂಜೆ ಮಾಡಿ ಅದಾದಮೇಲೆ ಇವಾಗ ಆರತಿ ಎಲ್ಲ ದೇವ್ರಿಗೆ ಆರತಿ ಮಾಡಿಬಿಟ್ಟು ಆಮೇಲೆ ಹೊಸ್ಲಿಗೆ ಮತ್ತು ತುಳಸಿ ಬೃಂದಾವನಕ್ಕೆ ಎಲ್ಲ ಆರತಿ ತೆಗೆದ್ಬಿಟ್ಟು ಅದಾದಮೇಲೆ ನಾನು ಶ್ಲೋಕನ ಹೇಳ್ಕೊತೀನಿ. ಇತ್ತೀಚೆಗೆ ನಾನು ಇದು ಪದ್ಮಾವತಿ ಅಮ್ಮನವ್ರ ಸ್ತೋತ್ರ ಓದ್ತಾ ಇಲ್ಲ. ಸೊ ರಾಯರದು ಗಾಯತ್ರಿ ಮಂತ್ರ ತುಂಬ ದೊಡ್ಡದಾಗಿದೆ, ಹಾಗಾಗಿ ನಾನು ಅದನ್ನೇ ಓದ್ಕೊತಾ ಇದ್ದೀನಿ ಸದ್ಯಕ್ಕೆ. ಸೊ ಇದೆಲ್ಲ ಅದೇ ವ್ರತ ಇತ್ತಲ್ಲ, ಹಾಗಾಗಿ ಬರೀ ಗಾಯತ್ರಿ ಮಂತ್ರ ಓದ್ಕೊಂಡು ಸುಮ್ಮನೆ ಆಗ್ತಾಯಿದ್ದೆ. ಇನ್ನು ನಾನು ಇವತ್ತೇನೂ ಓದೋಕ್ಕೆ ಹೋಗಲಿಲ್ಲ. ಲಕ್ಷ್ಮೀ ಅಮ್ಮನವ್ರದ್ದು ಶ್ಲೋಕ ಒಂದು ಓದ್ಕೊಂಡು ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಮನೆ 8 ಗಂಟೆಗೆ ಬಿಡಬೇಕಾಗಿತ್ತು, ಹಾಗಾಗಿ ಅಡುಗೆ ಮಾಡಿರಲಿಲ್ಲ ಮಧ್ಯಾಹ್ನ. ಸೊ ಅದಕ್ಕೆ ಇವತ್ತು ಶುಕ್ರವಾರದ ದಿನವೇ ಮೊಸಪ್ಪು ಸಾಂಬಾರು, ಅನ್ನ, ಮುದ್ದೆ ಮಾಡ್ತಾಯಿದ್ದೀನಿ. ಅಂದರೆ ಶನಿವಾರದ ದಿನ ನಾವಿರಲ್ವಲ್ಲ, ಹಾಗಾಗಿ ಶುಕ್ರವಾರದ ದಿನವೇ ಮಾಡ್ತಾಯಿದ್ದೀನಿ. ಸೊ ಲಾಸ್ಟ್ ವ್ಲಾಗಲ್ಲಿ ಅದಕ್ಕೆ ನಾನು ಹೇಳಿದ್ದು ಯಾಕೆ ಒಬ್ಬಟ್ಟನ್ನ ಎಷ್ಟು ಕಡಿಮೆ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಇವತ್ತು ನಾವು ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಯಾವ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಇನ್ನು ಇವಾಗ ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ನಾನಿಲ್ಲಿ ಮುದ್ದೆ ಸ್ವಲ್ಪ ಕುದೀತಾ ಇತ್ತು, ಮತ್ತು ಸಾರಿಗೆ ಒಗ್ಗರಣೆ ಎಲ್ಲ ಹಾಕಿದ್ದು ಎಲ್ಲ ಗ್ಯಾಸ್ ಮೇಲೆ ಸಿಡಿತಾ ಇತ್ತು. ಮಾಡ್ತಾ ಮಾಡ್ತಾ ಹಾಗೆ ಒರೆಸ್ಕೊಂಡ್ಬಿಟ್ಟೆ. ಮತ್ತೆ ಒಣಗೋಯ್ತು ಅಂತಂದರೆ ಮತ್ತೆ ಒರೆಸೋದು ಸ್ವಲ್ಪ ಕಷ್ಟ ಅಲ್ವಾ, ಹಾಗಾಗಿ ಆಗಲೇ ಬಿದ್ದಿದ ತಕ್ಷಣ ಗ್ಯಾಸು ಕೂಡ ನೀಟಾಗೆಲ್ಲ ಒರೆಸ್ಕೊಂಡು ಅದಾದಮೇಲೆ ಇವಾಗ ಊಟಕ್ಕೆ ಬಡಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಮುದ್ದೆನೂ ತಿನ್ನೋಕ್ಕೆ ಹೋಗಲಿಲ್ಲ, ಕೆಲಸಗಳು ಮಾಡೇ ಸಾಕಪ್ಪ ಅಂತ ಅನ್ನಿಸ್ತಾ ಇತ್ತು. ಹಿಂದಿನ ದಿನ ಒಬ್ಬಟ್ಟು ಸಾಂಬಾರು ಮಾಡಿದ್ನಲ್ವ, ಅನ್ನ ಮತ್ತು ಸಾಂಬಾರು ಹಾಕ್ಕೊಂಡು ಊಟ ಮಾಡಿ ಇವಾಗ ಮನೆ 8 ಗಂಟೆ 8:15 ಹಂಗೆ ಬಿಟ್ವಿ. ಸೊ ಮೆಟ್ರೋ ಸ್ಟೇಷನ್ಗೆ ಬಂದಿದ್ದ ತಕ್ಷಣ ಮೆಟ್ರೋ ಬಂದುಬಿಡ್ತು, ಒಂದು ನಿಮಿಷನೂ ಲೇಟ್ ಮಾಡಲೇ ಇಲ್ಲ, ಹೋಗಿದ ತಕ್ಷಣ ಬಂತು. ಸೊ ಮತ್ತು ಒಂದು 8:45 9 ಗಂಟೆ ಅಷ್ಟೊತ್ತಿಗೆ ನಾವು ಮೆಜೆಸ್ಟಿಕ್ಗೆ ರೀಚ್ ಆದ್ವಿ. ಇವಾಗ ಬಸ್ ಬುಕ್ ಮಾಡಿದ್ವಲ್ಲ, ಸೊ ಬಸ್ಸು ಅಂದರೆ 16ನೇ ಪ್ಲಾಟ್ಫಾರ್ಮ್ಗೆ ನಾವು ಬಂದು ಕೂತ್ಕೊಂಡ್ವಿ. ಯಾವ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ ಅಂತೇಳಿ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಮೆಜೆಸ್ಟಿಕ್ಗೆ ಬಂದಾಗೆಲ್ಲ ಹಳೇ ನೆನಪುಗಳು ಮರುಕಳಿಸುತ್ತೆ. ನಾನು ಮಕ್ಕಳು ಚಿಕ್ಕವರಿದ್ದಾಗ ಕರ್ಕೊಂಡು ಬರ್ತಾಯಿದ್ದಿದ್ದು, ಅಜ್ಜಿ ಬರ್ತಾಯಿದ್ದಿದ್ದು ಎಲ್ಲನೂ ನೆನಪಾಗುತ್ತೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.